Rank in economics YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ಅರ್ಥಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತೆ ದ್ವಿತೀಯ PUC ವಿದ್ಯಾರ್ಥಿಗಳಿಗಾಗಿ MCQ ಪ್ರಶ್ನೋತ್ತರಗಳನ್ನು ನಾವು ನೋಡ್ತಾ ಇದ್ದೀವಿ. ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ನಾಲ್ಕನೇ ಅಧ್ಯಾಯವಾಗಿರುವಂತಹ ಆದಾಯ ಮತ್ತು ಉದ್ಯೋಗದ ನಿರ್ಧಾರ ಎನ್ನುವಂತಹ ಪಾಠ. ಇದನ್ನು determination of income and employment ಅಂತ ಕರೀತಾರೆ. ಈ ಪಾಠಕ್ಕೆ ಸಂಬಂಧಪಟ್ಟಂತಹ MCQ ಪ್ರಶ್ನೋತ್ತರಗಳನ್ನು ನಾವು ನೋಡೋಣ. ಮೊದಲನೇದಾಗಿ ಮೊದಲನೇ ಪ್ರಶ್ನೆ, ಆದಾಯದಿಂದ ಸ್ವತಂತ್ರವಾದ ಅನುಭೋಗವು. ಪ್ರಶ್ನೆ, consumption which is independence of income is called. So options ಇರುತ್ತೆ. ಮೊದಲನೇ ಆಪ್ಷನ್ ಪ್ರೇರಿತ ಅನುಭೋಗವಾಗಿದೆ, ಇಂಡ್ಯೂಸ್ಡ್ ಕನ್ಸಂಪ್ಷನ್. ಆಪ್ಷನ್ ಬಿ ಸ್ವಾಯತ್ತ ಅನುಭೋಗವಾಗಿದೆ, ಅಟನಮಸ್ ಕನ್ಸಂಪ್ಷನ್. ಆಪ್ಷನ್ ಸಿ ವ್ಯರ್ಥ ಅನುಭೋಗವಾಗಿದೆ, ವೇಸ್ಟ್ಫುಲ್ ಕನ್ಸಂಪ್ಷನ್. ಆಪ್ಷನ್ ಡಿ ಹಿಂದಿನ ಅನುಭೋಗವಾಗಿದೆ, ಪಾಸ್ಟ್ ಕನ್ಸಂಪ್ಷನ್. ಸೊ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸ್ವಾಯತ್ತ ಅನುಭೋಗವಾಗಿದೆ. It means autonomous consumption. ಅಂದರೆ ಇಲ್ಲಿ ಅನುಭೋಗ, ಸ್ವಾಯತ್ತ ಅನುಭೋಗ ಅಂತ ಬರುತ್ತೆ. ಅನುಭೋಗದಲ್ಲಿ, ಕನ್ಸಂಪ್ಷನ್ನಲ್ಲಿ ಎರಡು ಪ್ರಮುಖವಾದಂತಹ ಆಯಾಮಗಳನ್ನು ನಾವು ನೋಡ್ತೀವಿ. ಅದು ಸ್ವಾಯತ್ತ ಅನುಭೋಗ ಮತ್ತು ಪ್ರೇರಿತ ಅನುಭೋಗ ಅಂತೇಳಿ. ಅದನ್ನು autonomous consumption and induced consumption ಅಂತ ಕರಿತೀವಿ. ಇಲ್ಲಿ ಸ್ವಾಯತ್ತ ಅನುಭೋಗ ಅಂತಂದರೆ ವರಮಾನ ಅಂದರೆ ಆದಾಯ, ಈ ಎರಡು ಅಂದರೆ ವರಮಾನ ಅಂದರೂ ಒಂದೇ, ಆದಾಯ ಅಂದರೂ ಒಂದೇ. ಈ ಆದಾಯ ಶೂನ್ಯವಾಗಿದ್ದಾಗಲೂ ಸಹ ಅನುಭೋಗ ನಡೆದ್ರೆ, ಇನ್ನೊಮ್ಮೆ ನೋಡ್ರಿ, ಆದಾಯ ಶೂನ್ಯವಾಗಿದ್ದಾಗಲೂ ಸಹ ಅನುಭೋಗ ನಡೆದ್ರೆ ಅಂತಹ ಅನುಭೋಗವನ್ನು ಸ್ವಾಯತ್ತ ಅನುಭೋಗ ಅಂತ ಕರಿತೀವಿ. ಈ ಅನುಭೋಗವು ಆದಾಯ ಶೂನ್ಯ ಇದ್ದಾಗಲೂ ಕೂಡ ನಡೆಯುತ್ತದೆ. ಸೊ ಆದ್ದರಿಂದ ಇದನ್ನು ನಾವು ಆದಾಯದಿಂದ ಸ್ವತಂತ್ರವಾದಂತಹ ಅನುಭೋಗ, ಆ ಸ್ವತಂತ್ರವಾಗಿರೋದಕ್ಕೆ ಸ್ವಾಯತ್ತ ಎನ್ನುವಂಥ ಇನ್ನೊಂದು ಪದವನ್ನು ನಾವು ಸೇರಿಸ್ಬೋದು. ಸೊ ಹೀಗೆ the autonomous consumption, the level of consumption is independent of income. So this is called autonomous consumption. So ಇಲ್ಲಿ the autonomous consumption is always independent of income. Okay, so if the consumption takes place even when income is zero, ಆದಾಯ ಶೂನ್ಯವಾಗಿದ್ದಾಗಲೂ ಕೂಡ ಇಲ್ಲೇನಾಗತ್ತೆ? ಅನುಭೋಗ ಆಗುತ್ತೆ. ಸೊ ಆದ್ದರಿಂದ ಇದನ್ನು ಸ್ವಾಯತ್ತ ಅನುಭೋಗ ಅಂತ ಕರಿತೀವಿ. Because of autonomous consumption is called as independent income. Next question ಹೋಗೋಣ.
ಎರಡನೇ ಪ್ರಶ್ನೆ, MPCಯ ಮೌಲ್ಯವು, Value of MPC lies between. ಎರಡನೇ ಪ್ರಶ್ನೆ. ಸೊ ಇದರ ಆಪ್ಷನ್ ಹೀಗಿದೆ. ಆಪ್ಷನ್ ಎ 1 ಆ್ಯಂಡ್ 2, 1 ಮತ್ತು 2ರ ನಡುವೆ ಇರುತ್ತದೆ. ಆಪ್ಷನ್ ಬಿ 0 ಆ್ಯಂಡ್ 1, 0 ಮತ್ತು 1ರ ನಡುವೆ ಇರುತ್ತದೆ. ಆಪ್ಷನ್ ಸಿ 2 ಆ್ಯಂಡ್ 4, 2 ಮತ್ತು 4ರ ನಡುವೆ ಇರುತ್ತದೆ. ಆಪ್ಷನ್ ಡಿ 0 ಆ್ಯಂಡ್ 0.5, 0 ಮತ್ತು 0.5 ನಡುವೆ ಇರುತ್ತದೆ. ಇಲ್ಲಿ MPCಯ ಮೌಲ್ಯವು ಎಷ್ಟರ ನಡುವೆ ಇರುತ್ತೆ ಅನ್ನುವಂಥ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ 0 ಮತ್ತು 1ರ ನಡುವೆ ಇರುತ್ತದೆ, 0 ಆ್ಯಂಡ್ 1. ನೀವು ಕೇಳ್ಬೋದು, ಇಲ್ಲಿ MPC ಅಂತಂದರೆ ಏನು ಅಂತೇಳಿ. MPC ಅಂತಂದರೆ ಇದನ್ನು ಸೀಮಾಂತ ಅನುಭೋಗ ಪ್ರವೃತ್ತಿ ಅಂತ ಕರೀತಾರೆ. ಇದನ್ನು ಸೀಮಾಂತ ಅನುಭೋಗ ಪ್ರವೃತ್ತಿ ಅಂತೇಳಿ ಕರೀತಾರೆ. ಅಂದರೆ ಮಾರ್ಜಿನಲ್ ಪ್ರೊಪೆನ್ಸಿಟಿ ಆಫ್ ಕನ್ಸ್ಯೂಮ್ ಅಂತೇಳಿ ಇಂಗ್ಲೀಷ್ನಲ್ಲಿ. ಅಂದರೆ ಆದಾಯ ಬದಲಾವಣೆ ಆದಂತೆ ಅನುಭೋಗದಲ್ಲಾಗುವಂತಹ ಬದಲಾವಣೆಯ ದರವನ್ನು ಸೀಮಾಂತ ಅನುಭೋಗ ಪ್ರವೃತ್ತಿ ಅಂತ ಕರಿತೀವಿ. ಅನುಭೋಗಿಯ ಆದಾಯ ಬದಲಾವಣೆ ಆದಂತೆ ಅನುಭೋಗದಲ್ಲಾಗುವ ಬದಲಾವಣೆಯ ದರವನ್ನು ಸೀಮಾಂತ ಅನುಭೋಗ ಪ್ರವೃತ್ತಿ ಎಂದು ಕರೆಯುತ್ತೇವೆ. ಸೊ ಅನುಭೋಗಿ ಆದಾಯ ಹೇಗೆ ಬದಲಾವಣೆ ಆಗ್ತಿರತ್ತೆ, ಹಾಗೆ ಅವನ ಅನುಭೋಗದಲ್ಲೂ ಕೂಡ ಬದಲಾವಣೆ ಆಗುತ್ತೆ. ಇನ್ಕಮ್ ಹೆಂಗೆ ಚೇಂಜ್ ಆಗ್ತಾ ಇರುತ್ತೆ, ಹಾಗೆ ಕನ್ಸಂಪ್ಷನ್ನು ಕೂಡ ಚೇಂಜ್ ಆಗುತ್ತೆ. ಇದಕ್ಕೆ MPC ಅಂತ ಕರಿತೀವಿ. ಇದಕ್ಕೊಂದು ಸೂತ್ರ ಇದೆ ರೀ. ಈ ಸೂತ್ರ MPC is equals to variable Y divided by variable C is equal to C ಅಂತೇಳಿ ನಾವು ಒಂದು ಸೂತ್ರ ಇದೆ ಇದಕ್ಕೆ. ಇನ್ನು ಈ MPCಯು 0 ಮತ್ತು 1ರ ನಡುವೆ ಹೇಗಿರುತ್ತೆ, ಅದನ್ನು ನಾವು ತಿಳ್ಕೋಬೇಕು ಅಂತಂದರೆ ಮೊದಲನೇ ಪಾಯಿಂಟ್ ನಾವು ನೋಡಬೇಕು. ಆದಾಯ ಹೆಚ್ಚಾದಂತೆ ಅನುಭೋಗದ ಬದಲಾವಣೆ, ಈ ಆದಾಯ ಹೆಚ್ಚಾದಂತೆ ಅನುಭೋಗದ ಬದಲಾವಣೆಯೂ ಕೂಡ ಆದಾಯದ ಬದಲಾವಣೆಗಿಂತ ಹೆಚ್ಚಾಗಿರಲು ಸಾಧ್ಯ ಇರೋದಿಲ್ಲ. ಹೀಗಾಗಿ ಅನುಭೋಗ ಪಡೆಯಬಹುದಾದ ಗರಿಷ್ಠ ಮೌಲ್ಯ ಅಲ್ಲಿ ಒಂದು ಮಾತ್ರ ಆಗಿರುತ್ತೆ. So here the change in consumption per unit change in income is called marginal propensity to consume. So here The main point is, when the income change as change in consumption can never exceed the change in income. The maximum value which can take is 1. ಹೀಗೂ ಕೂಡ ನಾವು ಇದನ್ನು ಅಳಿತೀವಿ. ಇನ್ನೊಂದು ರೀತಿಯಲ್ಲೂ ಕೂಡ ನಾವು ನೋಡಿದಾಗ, ಅನುಭೋಗಿಯ ಆದಾಯ ಬದಲಾವಣೆಯಾದರೂ ಅನುಭೋಗದಲ್ಲಿ ಬದಲಾವಣೆ ಆಗದೇ ಇದ್ದರೆ ಇದನ್ನು ನಾವು MPCಯ 0 ಅಂತ ನಾವು ಪರಿಗಣಿಸ್ತೀವಿ. ಆದ್ದರಿಂದ ಇಲ್ಲಿ MPCಯು 0 ಇಂದ 1ರ ನಡುವೆ ಇರುತ್ತೆ. ಇಲ್ಲಿ ಆದಾಯ ಹೆಚ್ಚಾದಂತೆ ಅನುಭೋಗದ ಬದಲಾವಣೆಯು ಆದಾಯದ ಬದಲಾವಣೆಗಿಂತ ಹೆಚ್ಚಾಗಿರಲು ಸಾಧ್ಯವಿರೋದಿಲ್ಲ. ಹೀಗಿದ್ದಾಗ MPCಯ ಮೌಲ್ಯ ಒಂದಾಗಿರುತ್ತೆ. ಒಂದು ವೇಳೆ ಅನುಭೋಗಿಯ ಆದಾಯ ಬದಲಾವಣೆ ಆದರೂ ಅನುಭೋಗದಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ. ಹೀಗಿದ್ದಾಗ MPCಯ ಮೌಲ್ಯ ಶೂನ್ಯವಾಗಿರುತ್ತೆ. ಆದ್ದರಿಂದ MPCಯ ಮೌಲ್ಯ 0 ಮತ್ತು 1ರ ನಡುವೆ ಇರುತ್ತದೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ಹೋಗೋಣ. ಮೂರನೇ ಪ್ರಶ್ನೆ, ಯೋಜಿತ ಸಮಗ್ರ ಬೇಡಿಕೆಯು ಯೋಜಿತ ಸಮಗ್ರ ಪೂರೈಕೆಗೆ ಸಮವಾಗುವ ಬಿಂದುವಿನಲ್ಲಿ, the point where ex ante aggregated demand is equal to ex ante aggregate supply will be. Option A ಸಮತೋಲನದಲ್ಲಿರುತ್ತದೆ, equilibrium. Option B ಅಸಮತೋಲನವಿರುತ್ತದೆ, ಡಿಸ್ಇಕ್ವಿಲಿಬ್ರಿಯಂ. Option C ಹೆಚ್ಚುವರಿ ಬೇಡಿಕೆ ಇರುತ್ತದೆ, excess demand. Option D ಹೆಚ್ಚುವರಿ ಪೂರೈಕೆ ಇರುತ್ತದೆ, ಎಕ್ಸಸ್ ಸಪ್ಲೈ. ಸರಿಯಾದ ಉತ್ತರ ಆಪ್ಷನ್ ಎ ಸಮತೋಲನದಲ್ಲಿ ಇರುತ್ತದೆ, ಈಕ್ವಿಲಿಬ್ರಿಯಂ. ಸೊ ಪ್ರಶ್ನೆ ನೋಡಿದ್ರಿ, ಯೋಜಿತ ಸಮಗ್ರ ಬೇಡಿಕೆಯು ಯೋಜಿತ ಸಮಗ್ರ ಪೂರೈಕೆಗೆ ಸಮನಾಗುವ ಬಿಂದುವಿನಲ್ಲಿ ಏನಾಗಿರುತ್ತೆ ಅಂತ ಕೇಳ್ತಾರೆ. ಸೊ ಸಮತೋಲನದಲ್ಲಿ ಇರುತ್ತದೆ ಎನ್ನುವಂತಹ ಉತ್ತರವನ್ನು ನಾವಿಲ್ಲಿ ನೋಡ್ತೀವಿ. ವಿದ್ಯಾರ್ಥಿಗಳೇ, ಇದು ಒಂದು ಡೈರೆಕ್ಟ್ ಕ್ವಶನ್ ಆಗೈತೆ. ನಿಮಗೆ ನಿಮ್ಮ ಸರು ಮೇಡಮು ಪಾಠ ಮಾಡುವಾಗ ಹೇಳಿರ್ತಾರೆ, ಸಮತೋಲನ ಅಂತ ಪಾಠ ಮಾಡಿರ್ತಾರೆ, ಈಕ್ವಿಲಿಬ್ರಿಯಂ ಅಂತೇಳಿ. ಈಕ್ವಿಲಿಬ್ರಿಯಮ್ದು ಮೀನಿಂಗ್ ಹೇಳಿರ್ತಾರೆ. ಆ ಈಕ್ವಿಲಿಬ್ರಿಯಮ್ದು ಅರ್ಥ ತಿಳಿಸಿದಾಗ What is the meaning of equilibrium ಅಂತ ಬಂದಾಗ ಆ ಒಂದು ಮೀನಿಂಗೇ ಇಲ್ಲಿ MCQ ಆಗಿ ಬಂದಿರುವಂಥದ್ದು. ಅದಕ್ಕೋಸ್ಕರ ಅರ್ಥಗಳನ್ನು ನಾವು ಅಧ್ಯಯನ ಮಾಡಬೇಕು. ಈಕ್ವಿಲಿಬ್ರಿಯಂ ಅಂತ ಹೇಳ್ತಾರೆ, ಅಂದರೆ ಸಮತೋಲನ ಅಂತ ಕರೀತಾರೆ. ಅಂದರೆ ಯಾವ ಬಿಂದುವಿನಲ್ಲಿ ಯೋಜಿತ ಸಮಗ್ರ ಬೇಡಿಕೆಯು ಯೋಜಿತ ಸಮಗ್ರ ಪೂರೈಕೆಗೆ ಸಮನಾಗಿರ್ತದೆಯೋ ಅದನ್ನು ಸಮತೋಲನ ಅಂತ ಕರೀತಾರೆ. ಬೇಡಿಕೆ ಮತ್ತು ಪೂರೈಕೆಗೆ ಬ್ಯಾಲೆನ್ಸ್ ಆಗಿರುತ್ತೆ ಇದು. ಓಕೆ, ಬೇಡಿಕೆ ಮತ್ತು ಪೂರೈಕೆಗೆ ಸಮನಾಗಿರುತ್ತೆ. ಆದ್ದರಿಂದ ಇದನ್ನು ಈಕ್ವಿಲಿಬ್ರಿಯಂ ಪಾಯಿಂಟ್ ಅಂತ ಕರಿತೀವಿ. ಸೊ ಹೀಗಾಗಿ ಇದರ ಸರಿಯಾದ ಉತ್ತರ ಆಪ್ಷನ್ ಎ, ಸಮತೋಲನವಾಗಿರುತ್ತದೆ, ಈಕ್ವಿಲಿಬ್ರಿಯಂ ಅಂತೇಳಿ ನಾವು ಕರಿತೀವಿ. ಓಕೆ, ಸೊ ಅದಕ್ಕೆ ಮೀನಿಂಗನ್ನು ನಾವು ನೋಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿ the point where ex ante aggregate demand is equal to ex ante aggregate supply will be equilibrium ಎನ್ನುವಂಥದ್ದು. ಇಲ್ಲಿ will be ಅಂತಂದಾಗ ಮುಂದೆ ಏನು ಅಲ್ಲಿ ಕ್ವಶನಲ್ಲಿ ಕೊಟ್ಟಿಲ್ಲ. ಸೊ ಹೀಗಾಗಿ ಸ್ಪೇಸ್ ಇದೆಯಲ್ಲ, ಆ ಸ್ಪೇಸಲ್ಲಿ ನಾವೇನು ತುಂಬಬೇಕು ಅಂತಂದರೆ ಈಕ್ವಿಲಿಬ್ರಿಯಂ ಎನ್ನುವಂಥದ್ದನ್ನು ತುಂಬಬೇಕಾಗತ್ತೆ. Okay, it is the meaning of equilibrium. Okay, so go through the meaning. Okay, ಈ ಕ್ವಶನ್ ಒಳಗೆ ಆನ್ಸರ್ ಇದೆ. So answer is equilibrium. Next question ಹೋಗೋಣ. ನಾಲ್ಕನೇ ಪ್ರಶ್ನೆ, ಸಾಲದ ಸುಲಭ ಲಭ್ಯತೆಯು, ಸಾಲದ ಸುಲಭ ಲಭ್ಯತೆಯು, easy availability of credit encourages. So ನಿಮ್ಮ ಆಪ್ಷನ್, ಆಪ್ಷನ್ ಎ ಉಳಿತಾಯವನ್ನು ಉತ್ತೇಜಿಸುತ್ತದೆ, ಸೇವಿಂಗ್. ಆಪ್ಷನ್ ಬಿ ಹೂಡಿಕೆಯನ್ನು ಉತ್ತೇಜಿಸುತ್ತದೆ, ಇನ್ವೆಸ್ಟ್ಮೆಂಟ್. ಆಪ್ಷನ್ ಸಿ ಬಡ್ಡಿ ದರವನ್ನು ಉತ್ತೇಜಿಸುತ್ತದೆ, ರೇಟ್ ಆಫ್ ಇಂಟ್ರೆಸ್ಟ್. ಮೇಲಿನ ಯಾವುದೂ ಅಲ್ಲ, ನನ್ ಆಫ್ the above. ಸರಿಯಾದ ಉತ್ತರ ಆಪ್ಷನ್ ಬಿ ಹೂಡಿಕೆಯನ್ನು ಉತ್ತೇಜಿಸುತ್ತದೆ. ಅಂದರೆ ಇಲ್ಲಿ ಇದು ಆದಾಯ ಮತ್ತು ಉತ್ಪನ್ನಗಳ ಮೇಲೆ ಸಮಗ್ರ ಬೇಡಿಕೆಯ ಸ್ವಾಯತ್ತ ಬದಲಾವಣೆ ಅನ್ನುವಂಥ ಕಾನ್ಸೆಪ್ಟ್ನಲ್ಲಿ ನಾವು ನೋಡ್ತೀವಿ. ಇದನ್ನು 6 ಮಾರ್ಕ್ಸಿಗೆ ಇದೆ ಇದು. ಇದರಲ್ಲಿ ಇದು ಡೈರೆಕ್ಟ್ ಕ್ವಶನ್ ಆಗೈತಿ. ಸಾಲದ ಸುಲಭ ಲಭ್ಯತೆಯಿಂದ ಏನನ್ನು ನಾವು ಉತ್ತೇಜಿಸಬಹುದು ಅಂತ ಪ್ರಶ್ನೆ ಇದೆ. ಈಗ ನಿಮಗೆ ಹಣ ಸಾಲ ಸಿಕ್ಕರೆ, ಯೂಶಲಿ ಒಂದು ಉದ್ಯಮ ಸಂಸ್ಥೆಗೆ ಸಾಲ ಸಿಕ್ಕರೆ ಅದು ಏನು ಮಾಡುತ್ತೆ? ಖರ್ಚು ಮಾಡುತ್ತಾ? ಇಲ್ಲ. ಅದನ್ನು ಅದು ಏನು ಮಾಡುತ್ತೆ ಅಂದರೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳುತ್ತೆ. ಉದ್ಯಮ ಸಂಸ್ಥೆ ಬ್ಯಾಂಕುಗಳಲ್ಲಿ ಹಣವನ್ನು ಪಡೆಯೋದಕ್ಕೆ ಮುಂದಿನ ಉತ್ಪಾದಕ ಕೆಲಸಗಳಿಗೆ ಬಳಸೋದಕ್ಕೆ. ಹೀಗಾಗಿ ಇದು ಸಾಲದ ಸುಲಭ ಲಭ್ಯತೆಯು ಹೂಡಿಕೆಯನ್ನು ಉತ್ತೇಜಿಸುತ್ತದೆ. Easy availability of credit encourages to income. ಇನ್ಕಮನ್ನು generate ಮಾಡೋಕ್ಕೋಸ್ಕರ ಅಲ್ಲಿ ಸಾಲದ ಸುಲಭ ಲಭ್ಯತೆ ನಮಗೆ ಉಂಟಾಗುವಂಥದ್ದು. ಸೊ ಹೀಗೆ ಮುಂದಿನ ಪ್ರಶ್ನೆಗೆ ಹೋಗೋಣ.
ಐದನೇ ಪ್ರಶ್ನೆ, ಹೆಚ್ಚುವರಿ ಬೇಡಿಕೆ ಸನ್ನಿವೇಶದಲ್ಲಿ, ಹೆಚ್ಚುವರಿ ಬೇಡಿಕೆ ಸನ್ನಿವೇಶದಲ್ಲಿ ಪ್ರಶ್ನೆ, in the situation of excess demand ಏನಾಗುತ್ತೆ ಅಂತ ಕೇಳಿದ್ದಾರೆ. ಆಪ್ಷನ್ ಎ, ಉತ್ಪನ್ನಕ್ಕಿಂತ ಬೇಡಿಕೆಯು ಕಡಿಮೆ ಇರುತ್ತೆ, demand is less than the level of output. Option B, ಉತ್ಪನ್ನಕ್ಕಿಂತ ಬೇಡಿಕೆಯು ಅಧಿಕ ಇರುತ್ತದೆ, demand is more than the level of output. Option C, ಉತ್ಪನ್ನಕ್ಕಿಂತ ಪೂರೈಕೆಯು ಕಡಿಮೆ ಇರುತ್ತದೆ, supply is less than the level of output. ಇನ್ನು ಕೊನೆಯ ಆಪ್ಷನ್ ಡಿ, ಉತ್ಪನ್ನಕ್ಕಿಂತ ಪೂರೈಕೆಯು ಅಧಿಕ ಇರುತ್ತದೆ, supply is more than the level of output. Answer ಮಾಡಿರಿ. ಸೊ the ಸರಿಯಾದ ಉತ್ತರ option B, demand is more than the level of output. ಉತ್ಪನ್ನಕ್ಕಿಂತ ಬೇಡಿಕೆಯು ಅಧಿಕವಾಗಿರುತ್ತದೆ. ಸೊ ಇಲ್ಲಿ ಹೆಚ್ಚುವರಿ ಬೇಡಿಕೆಯ ಸನ್ನಿವೇಶದಲ್ಲಿ ಉತ್ಪನ್ನಕ್ಕಿಂತ ಬೇಡಿಕೆಯು ಅಧಿಕವಾಗಿರುತ್ತದೆ. ಅಂದರೆ ಬೇಡಿಕೆ ಜಾಸ್ತಿ ಇದ್ದಾಗ, ಹೆಚ್ಚುವರಿ ಬೇಡಿಕೆ ಇದ್ದಾಗ ಎಂಥ ಸನ್ನಿವೇಶ ಉಂಟಾಗುತ್ತೆ? ಬೇಡಿಕೆ ಜಾಸ್ತಿ ಇದ್ದಾಗ ಅಲ್ಲಿ ಉತ್ಪನ್ನ ಕಡಿಮೆ ಇರುತ್ತೆ, ಉತ್ಪನ್ನ ಕಡಿಮೆ ಇರುತ್ತೆ, ಬೇಡಿಕೆ ಜಾಸ್ತಿ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ಅಂದರೆ ಉತ್ಪನ್ನಕ್ಕಿಂತ ಬೇಡಿಕೆಯು ಅಧಿಕವಾಗಿರುತ್ತೆ. ಸೊ ಪ್ರೊಡಕ್ಷನ್ ಒಂದು ಹಂತದಲ್ಲಿದ್ದಾಗ ಬೇಡಿಕೆ ಜಾಸ್ತಿ ಇರುತ್ತೆ. ಹೆಚ್ಚುವರಿ ಬೇಡಿಕೆ ಅಂತ ಬಂದಾಗ ಅಲ್ಲಿ ಏನಾಗುತ್ತೆ? ಆಬ್ವಿಯಸ್ಲಿ ಉತ್ಪನ್ನ ಕಡಿಮೆ ಇರುತ್ತೆ, ಬೇಡಿಕೆ ದ್ವಿಗುಣವಾಗಿರುತ್ತೆ ಅನ್ನುವಂಥದ್ದು ಇದರ ಒಂದು ತಾತ್ಪರ್ಯ. Okay, demand is more than the level of output. Okay, ಹೀಗೆ ನಾವು ನಾಲ್ಕನೇ ಅಧ್ಯಾಯವನ್ನು MCQ ಪ್ರಶ್ನೆಗಳು ಪ್ರಶ್ನೋತ್ತರಗಳನ್ನು ಓದ್ಕೊಂಡ್ವಿ. ಸೊ ಹೀಗೆ ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ನನ್ನ ಚಾನಲನ್ನು ಯಾರು ಅವಶ್ಯಕತೆ ಇದೆ ಅವರಿಗೆ ಇದನ್ನು ತಲುಪಿಸಿ ಅಂತ ಕೇಳ್ಕೊತೀನಿ. ಓಕೆ, ಧನ್ಯವಾದಗಳು.